ಕಂಪೇರ್ ಮಾಡ್ಕೊಂಡು ಒಬ್ರಿಗೊಬ್ರಿಗೆ.
ನನ್ನನ್ನೇ ನೋಡುವುದೇಕೆ ಚೋರಿ ಚೋರಿ ಚುಪ್ಕೆ ಮೈ ಆಪ್ಕೆ. ಗಾಯ್ಸ್, ಇದು ಸ್ವಲ್ಪ ಚಕ್ಕೊತ್ತು ಥರನೇ ಇದೆ ಸೊಪ್ಪು. ಇದು ಏನು ಸೊಪ್ಪು ಅಂತ ಗೊತ್ತಿಲ್ಲ. ಚಿಕನ್ನು ಮಟನ್ನಿಗೆಲ್ಲ ಹಾಕ್ತಾರಂತೆ. ತೊಗೊಂಬಂದಿದ್ದೀನಿ. ಮೊಸಪ್ಪು ಮಾಡಬೇಕು, ನಾನು ಮೊಸಪ್ಪು ಮಾಡೋಣ ಅಂತ. ಅದ್ರ ಜೊತೆ ಅಣ್ಣೆ ಸೊಪ್ಪು ಮೊನ್ನೆ ತಂದಿದ್ದು ಎಲ್ಲ ಒಂಥರ ಆಗ್ಬಿಟ್ಟಿದೆ. ಬಿಡಿಸಿಡ್ಬೇಕೀಗ. ಬಿಡಿಸಿಟ್ಟು ಇವತ್ತೇ ಮಾಡಬೇಕು ಅಣ್ಣೆ ಸೊಪ್ಪು. ಇದು ಮೊಸಪ್ಪಿಗೆ ಹಾಕೋ ಸೊಪ್ಪು. ಇಷ್ಟು ಬಿಡಿಸ್ಬೇಕೀಗ.
ನನ್ನ ಗಂಡನ ಕೋಪ ಕಮ್ಮಿ ಮಾಡಿ ಅವ್ರ ಆಯಸ್ಸನ್ನ ಗಟ್ಟಿ ಮಾಡು ಭಗವಂತ. ದೇವ್ರೆ, ಮಗನ ಮನಸ್ಸನ್ನ ಬದಲಾಯಿಸು ಅಂತ ಕೇಳ್ಕೊಳಕ್ ಬಂದೀನಿ. ನೀನೇ ಅವನ ತಲೆ ಕಾಯಬೇಕು ತಂದೆ.
ಗಾಯ್ಸ್, ಇದು ಏನು ಗೊತ್ತಾ, ತೋರಿಸಿದ್ನಲ್ಲ, ಇದು ತ್ರೀ ರೋಸಸ್ ಟೀ ಪುಡಿ. ಅವತ್ತು ಪ್ಯಾಕೆಟ್ ಅದ್ರದ್ದು ಡಬ್ಬಿಗೆ ಹಾಕಿದ್ನಲ್ವ, ಆ ಪ್ಯಾಕೆಟ್ ಇಟ್ಕೊಂಡು ನಾನು ತ್ರೀ ರೋಸಸ್ ಬಳಸೋದು ಅಂತೇಳಿ ಮಾಡಿದ್ದೆ. ಅದು ಡಿಲೀಟ್ ಆಗಿಬಿಟ್ಟಿದೆ. ಹಂಗಾಗಿ ಅದನ್ನು ಬಾಕ್ಸಿಗೆ ಹಾಕಿದಾಗ ತೋರಿಸಿದ್ದೀನಿ. ನಾನು ಕುಡಿಯೋದು ತ್ರೀ ರೋಸಸ್ ಟೀನೇ, ಅದು ಬಿಟ್ಟರೆ ಬೇರೆ ಎಲ್ಲೂ ಕುಡಿಯೋಲ್ಲ ನಾನು. ಬೇರೆ ಹೊರಗಡೆ ಎಲ್ಲಾರು ಹೋದರೂ ಕುಡಿದ್ರೂ ನನಗೆ ಸಮಾಧಾನ ಆಗಲ್ಲ. ಮನೆಗೆ ಬಂದು ನಮ್ಮ ಮನೆಗೆ ತ್ರೀ ರೋಸಸ್ ಟೀ ಕುಡ್ದೇ ಸಮಾಧಾನ ಆಗೋದು. ಬಣ್ಣ, ರುಚಿ, ಶಕ್ತಿ. ಶಕ್ತಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಟೀ ಕುಡಿದ್ರೆ ಇರೋ ಶಕ್ತಿ ಹೊರ್ಟೋಗುತ್ತೆ ಅಂತಾರೆ. ಏನಪ್ಪ ಅಂದರೆ ಟೀ ಕುಡಿದ್ರೆ ಒಂದು ಸ್ವಲ್ಪ ಮೈಂಡು ವರ್ಕ್ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ. ರುಚಿ ಮಾತ್ರ ಇದೆ, ಬಣ್ಣ ಮಾತ್ರ ಇದೆ, ಶಕ್ತಿ ಅಂತೂ ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡಲ್ಲ.
ಏನು ಗೊತ್ತಾ, ಮೊಸಪ್ಪಿಗೆ ನಾನು ಹೆಂಗೆ ಮೊಸಪ್ಪು ಮಾಡ್ತೀನಿ ಅಂದರೆ, ಬೇಳೆ ಮತ್ತು ಹೆಸರುಬೇಳೆ ಎರಡು ಮಿಕ್ಸ್ ಹಾಕ್ತೀನಿ. ಹಸಿಮೆಣಸು, ಟೊಮೊಟೊ, ಸ್ವಲ್ಪ ಜೀರಿಗೆ, ಬೇಳೆ, ಸೊಪ್ಪು ಇಷ್ಟು ಹಾಕಿ ಬೇಯಿಸ್ಬಿಡ್ತೀನಿ. ಕುಕ್ಕರಲ್ಲಿ ಏನು ಮಾಡಲ್ಲ ನಾನು, ಪಾತ್ರೆಯಲ್ಲೇ ಮಾಡ್ತೀನಿ. ಆಮೇಲೆ ಅದನ್ನು ಇಳಿಸ್ಕೊಂಡು ಹಸಿಮೆಣಸು, ಟೊಮೊಟೊ, ಸ್ವಲ್ಪ ಕಾಯಿ ಹಾಕಿ ರುಬ್ಬಿಡ್ತೀನಿ. ರುಬ್ಬಿಟ್ಟು ಆಮೇಲೆ ಬರೀ ಸೊಪ್ಪನ್ನ ತೊಗೊಂಡು ದಪ್ಪ ದಪ್ಪ ರುಬ್ಬಿ ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ತೀನಿ. ಆವಾಗ ಮೊಸಪ್ಪು ರೆಡಿ. ನಮ್ಮ ಅಕ್ಕ ನಾನು ಮಾಡೋ ಮೊಸಪ್ಪು ಇಷ್ಟಪಡ್ತಾಳೆ, ಚೆನ್ನಾಗಿರುತ್ತೆ ಮೊಸಪ್ಪು ಅಂತ. ಅಲ್ಲಿದ್ದಿದ್ರೆ ಎಲ್ಲ ಕೊಡ್ತಿದ್ದೆ, ಈಗ ದೂರ ಆಗ್ಬಿಟ್ಟವಲ್ಲ, ಏನೂ ಕೊಡೋಂಗಿಲ್ಲ. ಒಂದೊಂದು ಕಡೆ ಒಂದೊಂದು ಫೆಸಿಲಿಟೀಸ್ ಇರುತ್ತೆ ಅಲ್ವಾ, ಎಲ್ಲ ಕಡೆ ಒಂದೇ ಥರ ಇರಲ್ಲ. ಎಲ್ಲಿಗೆ ಪಯಣ ಯಾವುದೋ ದಾರಿ ಅನ್ನಂಗೆ ಏನು ಮಾಡೋಕ್ಕಾಗಲ್ಲ. ಗಾಯ್ಸ್, ಇದು ಮಶ್ರೂಮ್ ಫ್ರೈ. ಇದು ಮೊಸಪ್ಪು. ಏನಂದರೆ ಸೊಪ್ಪು ಕಡಿಮೆ ಇತ್ತು, ಹಾಗಾಗಿ ಕಲರು ಕಮ್ಮಿ ಬಂದಿದೆ. ಬೇಳೆ ನಾನೇನು ಮಾಡ್ತೀನಿ ಗೊತ್ತಾ, ಮೊಸಪ್ಪಿಗೆ ಬೇಳೆ ಹೆಸರು ಬೇಳೆ ಹಾಕ್ತೀನಿ, ಹಾಗಾಗಿ ತಂಪಾಗುತ್ತೆ. ಸೊಪ್ಪು ಕಡಿಮೆ ಇರೋದ್ರಿಂದ ಗ್ರೀನ್ ಕಲರ್ ಬಂದಿಲ್ಲ. ಮಶ್ರೂಮ್ ಫ್ರೈ ರೆಡಿ ಆಯಿತು. ಬನ್ನಿ ಬನ್ನಿ, ಯಾರಿಗೆ ಬೇಕು ಮಶ್ರೂಮ್? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ. ಏನು ಗೊತ್ತಾ ಗೈಸ್, ಗಂಡಸರಿಗೆ ಕೆಟ್ಟ ಚಟಗಳಿರ್ತವೆ, ಹೆಂಗಸ್ರದ್ದು ಮತ್ತು ದುಶ್ಚಟಗಳೆಲ್ಲ ಇರ್ತವೆ. ದುಶ್ಚಟಗಳೆಲ್ಲ ಹೋಗ್ಬೇಕು ಅಂತ ಏನು ಮಾಡಬೇಕಂದ್ರೆ, ಓಂ ಮಹಾಶಕ್ತೇ ವಿದ್ಮಹಿ ಶಕ್ತಿರೂಪಿಣಿ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಮಹಾಶಕ್ತೇ ವಿದ್ಮಹಿ ಶಕ್ತಿರೂಪಿಣಿ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಮಹಾಶಕ್ತೇ ವಿದ್ಮಹಿ ಶಕ್ತಿರೂಪಿಣಿ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಗಂಡನ ದುಶ್ಚಟಗಳೆಲ್ಲ ಹೋಗ್ತವೆ. ಪೂಜೆ ಮಾಡುವಾಗೆಲ್ಲ ಒಂದು ಸಿಂಪಲ್ ಮಂತ್ರ ಇದು, 108 ಸಲ ಆರಾಮಾಗಿ ಹೇಳ್ಕೊಬೋದು. ನೆಕ್ಸ್ಟು ಇನ್ನೊಂದು ನರುಳ್ಳೆಗೆ ಏನು ಮಾಡಬೇಕಂದ್ರೆ, ವಾಟ್ಸ್ ಅಂತಾರಲ್ಲ ಅದು ನನಗಿಲ್ಲಿದೆ.
ಈ ಥರ ಮತ್ತು ಇಲ್ಲಿ ಎರಡಿದೆ. ಈ ಥರ ನರಳೆ ಹೋಗ್ಬೇಕಂದ್ರೆ ಏನು ಮಾಡಬೇಕಂದ್ರೆ ಹರಳೆಣ್ಣೆನ ಹಚ್ಚಬೇಕು. ಮತ್ತು ಆಲೋವೆರಾನ ಅರಿಶಿನ ಹಾಕಿ ಚೆನ್ನಾಗಿ ಎಲ್ಲ ಕಡೆ ರಬ್ ಮಾಡಬೇಕು. ಮತ್ತು ಪಪ್ಪಾಯಿನ ಹಾಲಿನ ಜೊತೆ ಹಾಕಿ ತಿಕ್ಕಬೇಕು. ಮತ್ತು ಆಲೂಗಡ್ಡೆ ಕೂಡ ಸ್ಲೈಸ್ ತೊಗೊಂಡು ಎಲ್ಲ ಕಡೆ ಉಜ್ಜಬೇಕು. ಮತ್ತು ಜೇನುತುಪ್ಪ ಕೂಡ ಅಪ್ಲೈ ಮಾಡ್ಬೋದು. ನಾನು ಟ್ರೈ ಮಾಡ್ತೀನಿ. ನಿಮಗೆ ಯಾರ್ಯಾರಿಗೆ ನರುಳ್ಳೆ ಇದೆ ಅವರು ಕೂಡ ಟ್ರೈ ಮಾಡಿ. ಯಾವ ಹಣ್ಣಿಗೆ ಕೀಟಗಳು ಮುತ್ತಿಕೊಳ್ಳುವುದಿಲ್ಲ ಅಂದರೆ, ಇದು ಪ್ರಶ್ನೆ. ಉತ್ತರ ಬಾಳೆಹಣ್ಣು. ಯೂಸ್ ಆಗ್ಬೋದಲ್ವ ಯಾರಿಗಾದರೂ? ಅದಕ್ಕೆ ಡೈಲಿ ಇನ್ಮೇಲೆ ನನ್ನ ವೀಡಿಯೋದಲ್ಲಿ ಒಂದೊಂದು ಪ್ರಶ್ನೆಗೆ ಒಂದೊಂದು ಉತ್ತರ. ನಾನೇ ಪ್ರಶ್ನೆ ಕೇಳಿ ಆಪ್ಷನ್ ಕೊಡ್ಬೋದು, ಅದು ಯಾರು ಅದಕ್ಕೆ ಉತ್ತರ ಕೊಡಲ್ಲ. ಅದಕ್ಕಿಂತ ನಿಮಗೆಲ್ಲ ಉಪಯೋಗ ಆಗಲಿ ಅಂತ ನಾನೇ ಉತ್ತರನೇ ಹೇಳ್ತೀನಿ, ಪ್ರಶ್ನೆನೂ ಹೇಳ್ತೀನಿ.